ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ತುಂಬ ಸಂತೋಷವಾದಂತಹ ದಿನ. ಕಾರಣ ಏನಂತ ಹೇಳಿದರೆ, ಫೈನಲಿ ಆಗಿ ನನಗೆ ಯೂಟ್ಯೂಬಿಂದ ಹಣ ಬಂತು. ನಾನು ಎಷ್ಟು ಹಣವನ್ನು ದುಡಿದೆ, ನನಗೆ ಯೂಟ್ಯೂಬಿಂದ ಎಷ್ಟು ಹಣ ಬಂತು, ಎಷ್ಟು ಹಣ ಬರಲಿಕ್ಕೆ ನನಗೆ ಏನೆಲ್ಲ ಟರ್ಮ್ಸ್ ಕಂಡೀಷನ್ಗಳೆಲ್ಲ ಇತ್ತು, ಹಾಗೆಯೇ ಡಾಲರ್ ರೂಪದಲ್ಲಿ ಇದ್ದಂಥ ಹಣವನ್ನು ನಾನು ಇಂಡಿಯನ್ ಮನಿಗೆ ಹೇಗೆ ಕನ್ವರ್ಟ್ ಮಾಡಿದೆ, ಯೂಟ್ಯೂಬಲ್ಲಿ ಹೇಗೆ ಹಣವನ್ನು ಸಂಪಾದಿಸಬಹುದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಎಲ್ಲೂ ನೀವು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ ಸ್ನೇಹಿತರೆ. ಇಲ್ಲಿ ನಾನು ಒಂದು ನಿಮಗೆ ಯೂಟ್ಯೂಬಲ್ಲಿ ಹೇಗೆ ಹಣ ಸಂಪಾದಿಸಬಹುದು, ಹಾಗೆಯೇ ನಾನು ಹೇಗೆ ಹಣವನ್ನು ಸಂಪಾದಿಸಿದ್ದೇನೆ ಅಂತ ಹೇಳಿ ನಾನು ನಾನೇನು ಟ್ರಿಕ್ಸನ್ನು ಫಾಲೋ ಮಾಡಿದೆ ಅದನ್ನು ಖಂಡಿತವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಬಹುದು ಅಂತ ನಾನು ಭಾವಿಸ್ತೇನೆ. ಏನಕ್ಕೆ ಅಂತ ಹೇಳಿದರೆ, ನನ್ನ ಹಾಗೇನೆ ತುಂಬ ಜನ ಗೃಹಿಣಿಯರು ಮನೆಯಲ್ಲೇ ಕುಳಿತುಕೊಂಡು ಇರ್ತಾರೆ. ಅಂಥವರಿಗೊಂದು ಯೂಟ್ಯೂಬ್ ಅನ್ನುವಂಥ ಒಂದು ಪ್ಲ್ಯಾಟ್ಫಾರ್ಮು ತುಂಬ ಉತ್ತಮವಾದಂತಹ ಪ್ಲ್ಯಾಟ್ಫಾರ್ಮು. ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದನ್ನು ನಾವು ಹೇಗೆ ಬಳಸ್ತೇವೆ ನೋಡಿ, ಅದರಲ್ಲಿರೋದು ನಾವು ಒಳ್ಳೆ ರೀತಿಯಲ್ಲಿ ಅದನ್ನು ನಾವು ಯೂಸ್ ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆಯ ಒಂದು ಏನು ಪ್ಲ್ಯಾಟ್ಫಾರ್ಮ್. ಅದನ್ನು ನಾವು ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಅಷ್ಟೇ ನಮಗೆ ಕೆಟ್ಟದಾಗುತ್ತೆ ಅನ್ನೋದು ಖಂಡಿತವಾಗಿಯೂ ಸತ್ಯವಾದಂತಹ ಮಾತು. ಯಾಕಂತ ಹೇಳಿದರೆ ಇದು ಸೋಷಿಯಲ್ ಮೀಡಿಯಾ, ಇದು ನಮ್ಮವರು ನೋಡೋದಲ್ಲದೆ ಪ್ರಪಂಚದಲ್ಲಿರುವಂತಹ ಮೂಲೆ ಮೂಲೆಯಲ್ಲಿರುವಂತಹ ವ್ಯಕ್ತಿಗಳು ನೋಡ್ತಾರೆ ಸ್ನೇಹಿತರೆ. ನಾನು ಯೂಟ್ಯೂಬಲ್ಲಿ ಇಲ್ಲಿವರೆಗೆ ನಾನು ಆದಷ್ಟು ಒಳ್ಳೊಳ್ಳೆ ಕಂಟೆಂಟನ್ನು ಹಾಕಿದ್ದೇನೆ ಸ್ನೇಹಿತರೆ. ನಾನು ಇಲ್ಲಿವರೆಗೆ ಹೆಚ್ಚಿನ ವಿಡಿಯೋ ಹಾಕಿದ್ದು ಮಲ್ಲಿಗೆ ಕೃಷಿಯ ಬಗ್ಗೆ, ಹಾಗೇನೆ ಅಡುಗೆದು ಕೆಲವೊಂದು ವಿಡಿಯೋವನ್ನು ಹಾಕಿದ್ದೇನೆ. ಇನ್ನು ನಾನು ನೆಕ್ಸ್ಟ್ ನಾನು ನನ್ನ ಡೈಲಿ ರೊಟೀನ್ ಹೇಗಿರ್ತದೆ ಅಂತ ಹೇಳಿ ಕೂಡ ಅಪ್ಕಮಿಂಗ್ ಬ್ಲಾಗ್ಗಳಲ್ಲಿ ನಾನು ತಿಳಿಸ್ತೇನೆ ಸ್ನೇಹಿತರೆ. ಬಟ್ ಇವತ್ತು ನಾನು ಇಷ್ಟು ಖುಷಿಯಾಗಿರಲಿಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿಯಿಂದ ನನಗೆ ಫೈನಲ್ಲಿ ಯೂಟ್ಯೂಬಲ್ಲಿ ನನ್ನ ಟರ್ಮ್ಸ್ ಕಂಡೀಷನನ್ನೆಲ್ಲ ನಾನು ಏನು ಫಾಲೋ ಮಾಡಿಕೊಂಡು ಇವತ್ತು ನಾನು ಡಾಲರನ್ನು ಕಂಪ್ಲೀಟ್ ಮಾಡಿ ಯೂಟ್ಯೂಬಲ್ಲಿ ಫೈನಲಿಯಾಗಿ ಹಣ ಪಡ್ಕೊಂಡಿದ್ದೇನೆ ಸ್ನೇಹಿತರೆ. ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ. ಯಾಕಂತ ಹೇಳಿದರೆ ನಾನು ಮಲ್ಲಿಗೆ ಕೃಷಿಯಲ್ಲಿ ತುಂಬಾ ಕಷ್ಟಪಟ್ಟು ಒಂದು ಇತ್ತೀಚಿನ ದಿನಗಳಲ್ಲಿ ನಾನು ಹೆಚ್ಚಿನ ಲಾಭವನ್ನು ಪಡೆದು ಖಂಡಿತವಾಗಿ ನಾನು ಯಶಸ್ಸನ್ನು ಕಂಡಿದ್ದೇನೆ ಅಂತ ಹೇಳಬಹುದು. ಹಾಗೆಯೇ ನಾನು ಯೂಟ್ಯೂಬಲ್ಲಿ ಅಷ್ಟೇ ಸ್ನೇಹಿತರೆ, ಅರೌಂಡ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಒಂದೂವರೆ ವರ್ಷ ಕಳೆಯಿತು. ನಾನು ಸ್ಟಾರ್ಟಿಂಗಲ್ಲಿ ಯೂಟ್ಯೂಬಿಗೆ ಅಷ್ಟೊಂದು ನಾನು ಒಂದು ಒಲವನ್ನು ಕೊಡಲಿಲ್ಲ ಸ್ನೇಹಿತರೆ. ನಾನು ಏನು ನನ್ನ ಮಲ್ಲಿಗೆ ಗಿಡಗಳಿಗೆ ಹಾಕ್ತೇನೆ ಅದನ್ನು ವಿಡಿಯೋ ಮಾಡಿ ನಿಮಗೆ ಹಾಕ್ತಾ ಇದ್ದೆ. ಬಟ್ ನನಗೆ ಯೂಟ್ಯೂಬಲ್ಲಿ ದುಡಿಬೇಕು, ಅದರಲ್ಲಿ ಹಣವನ್ನು ಸಂಪಾದಿಸಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಯಾವುದೂ ಇರಲಿಲ್ಲ. ನಾನು ಏನನ್ನ ಮಲ್ಲಿಗೆ ಕೃಷಿಯಲ್ಲಿ ಮಾಡ್ತೇನೆ ಅದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೆ, ಜೆನ್ಯೂನ್ ಆಗಿದ್ದೆ. ಹಾಗಾಗಿ ಸ್ನೇಹಿತರೆ, ಕಷ್ಟಪಟ್ಟು ಲೇಟ್ ಆದರೂ ನನಗೆ ಲೇಟೆಸ್ಟ್ ಆಗಿ ಸಿಕ್ಕಿತು ಅಂತಲೇ ಹೇಳ್ಬಹುದು ಸ್ನೇಹಿತರೆ. ತುಂಬಾ ಖುಷಿ ಇದೆ.
ಅದರ ಬಗ್ಗೆ ಎರಡು ಮಾತು ಹೇಳಲಿಕ್ಕೇನೆ ಇಲ್ಲ ಸ್ನೇಹಿತರೆ. ಇವಾಗ ನಾನು ಫಸ್ಟಾಗಿ ಯೂಟ್ಯೂಬ್ ಜರ್ನಿ ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಫಸ್ಟಾಗಿ ತಿಳಿಸ್ತೇನೆ. ಆಮೇಲೆ ಹಣ ಬರಲಿಕ್ಕೆ ಯಾವೆಲ್ಲ ಟರ್ಮ್ಸ್ ಕಂಡೀಷನ್ ಇದೆ, ಹಣ ಹೇಗೆ ನನಗೆ ಸಿಕ್ಕಿತು ಅಂತ ಹೇಳಿ ಕೂಡ ಡಿಟೇಲಾಗಿ ಹೇಳ್ತೇನೆ ಸ್ನೇಹಿತರೆ. ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ನಾನು ಮಿಡ್ಲಲ್ಲಿ ನಿಮಗೆ ನಾನು ಹಣ ಎಷ್ಟು ಸಿಕ್ಕಿತು ಅಂತ ಹೇಳಿ ನಾನು ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಫಸ್ಟ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಲಿಕ್ಕೆ ಮೂಲ ಕಾರಣ ಅಂತ ಏನೂ ಇರಲಿಲ್ಲ ಸ್ನೇಹಿತರೆ. ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಹಾಗೆ ಹೀಗೆ ಅಂತ ನನ್ನ ಮೈಂಡಲ್ಲಿ ಯಾವುದೇ ರೀತಿಯ ಆಲೋಚನೆಗಳು ಇರಲಿಲ್ಲ. ನನಗೆ ಮನೆಯಲ್ಲಿ ಒಬ್ಬಳೇ ಕೂತು ಕೂತು ತುಂಬಾ ಬೇಜಾರಂತ ಅನಿಸ್ತಿತ್ತು. ನನಗೆ ಹೊರಗಡೆ ಹೋಗಿ ದುಡಿಯುವ ಹಾಗೆ ಇರಲಿಲ್ಲ. ಕಾರಣ ಇಷ್ಟೇ, ಒಂದೇದು ಕಾರಣ ಅಂತ ಹೇಳಿದರೆ ನನ್ನ ಹಸ್ಬೆಂಡಿಗೆ ನಾನು ಹೊರಗಡೆ ಹೋಗಿ ದುಡಿಯುವುದು ಇಷ್ಟ ಇಲ್ಲ. ಕಾರಣ ಏನಂತ ಹೇಳಿದರೆ, ನಾನು ದುಡಿದು ತಂದು ಹಾಕ್ತೇನೆ ಅಷ್ಟು ಸಾಕು, ನೀನು ಆರಾಮಾಗಿರು ಮನೆಯಲ್ಲಿ, ಮಕ್ಕಳನ್ನು ನೋಡಿಕೊಂಡು ಅಡುಗೆ ಮಾಡಿಕೊಂಡು ಮನೆಯಲ್ಲಿ ಆರಾಮಾಗಿರು ಅಂತ ನನಗೆ ಯಾವಾಗಲೂ ಹೇಳ್ತಾ ಇದ್ರು. ಬಟ್ ಹಾಗೇನೆ ಇತ್ತು. ಒಂದು ನನ್ನ ಮದುವೆಯಾಗಿ ನನಗೆ ಹತ್ತು ವರ್ಷ ಜರ್ನಿ ಇತ್ತು, ಅದೇ ರೀತಿ ಇತ್ತು. ಸೆಕೆಂಡ್ ರೀಸನ್ ಏನಂತ ಹೇಳಿದರೆ ನನ್ನ ಮಕ್ಕಳು. ನನಗೆ ಸಣ್ಣ ಸಣ್ಣ ಇಬ್ಬರು ಮಕ್ಕಳಿದ್ದಾರೆ. ಮಕ್ಕಳನ್ನ ಸ್ಕೂಲಿಗೆ ಬಿಡೋದಾಗಿರ್ಬೋದು ಅಥವಾ ಅವರಿಗೆ ಸಾಯಂಕಾಲ ಸ್ಕೂಲ್ ಆದ ನಂತರ ಮನೆಗೆ ಕರ್ಕೊಂಡು ಬರಲಿಕ್ಕೆ ನನಗೆ ಯಾರು ಮನೆಯಲ್ಲಿ ಇಲ್ಲ. ಅಂದರೆ ನನ್ನ ಅಮ್ಮ ಬಂದರೆ ಇಲ್ಲಿ ಸ್ವಲ್ಪ ದಿನ ಇರ್ತಾರೆ, ಮತ್ತು ಅವರು ಅವರ ಮನೆಗೆ ಹೋಗ್ತಾರೆ ಅಥವಾ ನನ್ನ ಅಣ್ಣನವರ ಮನೆಗೆ ಹೋಗ್ತಾರೆ. ನನ್ನಲ್ಲಿ ಅಂತ ಪರ್ಮನೆಂಟ್ ಏನಿಲ್ಲ. ಯಾಕಂತ ಹೇಳಿದರೆ ಅಣ್ಣನವರ ಮನೆಯಲ್ಲೂ ಇರ್ತಾರೆ, ಅವರಿಗೆ ಎಲ್ಲಿ ಖುಷಿ ಇರ್ತದೆ ಅಲ್ಲಿ ಇರ್ತಾರೆ. ಹಾಗಾಗಿ ನಾವು ಅವರನ್ನು ಒತ್ತಾಯಪೂರ್ವಕವಾಗಿ ನನ್ನ ಮನೆಯಲ್ಲಿ ಕೂರಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ನನ್ನ ಮಕ್ಕಳ ಭವಿಷ್ಯ ಉಜ್ವಲವಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ನಾನು ಹೊರಗಡೆ ಹೋಗಿ ದುಡಿಯುವಂತಹ ಒಂದು ಕನಸನ್ನು ಬಿಟ್ಟು ಬಿಟ್ಟೆ ಸ್ನೇಹಿತರೆ. ಬೇಡ, ಯಾಕಂತ ಹೇಳಿದರೆ ಒಳ್ಳೆ ಗಂಡ ನನಗೆ ಬೇಕಾದನ್ನು ತಂದು ಕೊಡ್ತಾರೆ. ಹಾಗಾಗಿ ನಾನು ಅದರ ಬಗ್ಗೆ ತಲೆ ಕೆಡಿಸಲೇ ಇಲ್ಲ. ಹಣ ಸಂಪಾದಿಸಬೇಕು ಅನ್ನೋ ಒಂದು ಮೈಂಡ್ ಸೆಟ್ ನನಗೆ ಇರಲೇ ಇಲ್ಲ ಸ್ನೇಹಿತರೆ. ಹೀಗೇನೆ ನಾನು ಫ್ರೀ ಟೈಮ್ ಇರುವಾಗ ಜಾಸ್ತಿಯಾಗಿ ನೋಡ್ತಾ ಇರೋದು ನಾನು ಯೂಟ್ಯೂಬ್, ಹಾಗೆಯೇ ನಾನು ಇನ್ಸ್ಟಾಗ್ರಾಮು. ಇನ್ಸ್ಟಾಗ್ರಾಮಲ್ಲಿ ನಾನು ನೋಡೋದು ರೀಲ್ಸ್, ಅದು ನಮ್ಮ ಮನಸ್ಸಿನ ಖುಷಿಗೆ ನೋಡೋದು. ಯೂಟ್ಯೂಬಲ್ಲಿ ಏನು ಕಲಿಬಹುದು ಅನ್ನೋ ಒಂದು ಜಾಸ್ತಿ ನಾನು ನೋಡ್ತಾ ಇದ್ದದ್ದು ಕೃಷಿ, ಅಡುಗೆಯ ಬಗ್ಗೆ, ಮತ್ತು ಫ್ಯಾಷನ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಇದನ್ನೆಲ್ಲ ನಾನು ಜಾಸ್ತಿ ನೋಡ್ ನೋಡ್ತಾ ಇದ್ದೆ. ನನಗೆ ಆಗ ಅನಿಸುತ್ತೆ ಏನಂತ ಹೇಳಿದರೆ, ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ, ನನಗೂ ಒಂದು ಮಾಡಬಹುದು, ಯಾಕೆ ಮಾಡಬಾರ್ದು, ನಾನು ಒಂದು ಮಾಡುವ, ನನಗೂ ಒಂದು ಟೈಮ್ ಪಾಸ್ ಆಗ್ತದೆ ಅಂತ ಹೇಳಿ ನಾನು ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೆ. ಬಟ್ ನಾನು ಯೂಟ್ಯೂಬನ್ನು ಮಾಡಲೇ ಇಲ್ಲ ಸ್ನೇಹಿತರೆ. ಇದೇ ನನ್ನ ಮೈಂಡಲ್ಲಿ ನನಗೊಂದು ಯೂಟ್ಯೂಬ್ ಮಾಡಬೇಕು, ಒಂದು ಟೈಮ್ ಪಾಸ್ ಅದರಲ್ಲಿ ಆಗ್ತದೆ, ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಒಳ್ಳೆ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಳ್ಬೇಕು ಅಂತ ಹೇಳಿ ನಾನು ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದೆ. ಬಟ್ ನನಗೆ ಅದು ಏನು ಹೇಳ್ತಾರೆ, ಅದಕ್ಕೂ ಒಂದು ಕಾಲ ಕೂಡಿ ಬರಬೇಕಲ್ಲ. ನಮ್ಮ ತುಳು ಭಾಷೆಯಲ್ಲಿ ಇರ್ತದೆ ಹೇಳ್ತಾರೆ, ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು ಅಂತ. ಹಾಗೆ ಕಾಲ ಕೂಡಿ ಬರಬೇಕಲ್ಲ, ನಾವು ಆಸೆ ಪಟ್ಟರೆ ಸಾಲದು, ಅದು ಒಂದು ಈಡೇರಿಸಬೇಕಾದ್ರೆ ನಮಗೆ ದೇವರ ಆಶೀರ್ವಾದ ಬೇಕು ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಆಗಿ ನನಗೆ ಯೂಟ್ಯೂಬ್ ಮಾಡಬೇಕು ಮಾಡಬೇಕು ಹೇಗೆ ಮಾಡೋದು? ಯೂಟ್ಯೂಬ್ ಮಾಡೋದು ದೊಡ್ಡ ವಿಷಯ ಅಲ್ಲ.
ವಿಡಿಯೋ ಮಾಡಬಹುದು, ಅದನ್ನು ಎಡಿಟ್ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು, ಹಾಗೇನೆ ಅದಕ್ಕೆ ನಮಗೆ ಯಾರಾದರೂ ಒಬ್ಬರು ಸಪೋರ್ಟ್ ಬೇಕು ಅಂತ ಹೇಳಿ ತುಂಬ ಯೋಚನೆ ಮಾಡಿದೆ. ಯೋಚನೆ ಮಾಡುವಾಗ ನನಗೆ ಏನು ಗೊತ್ತಾ, ವಿಡಿಯೋ ಎಡಿಟ್ ಮಾಡೋದು ತುಂಬಾ ಕಷ್ಟ ಆಯಿತು. ಅಂದರೆ ಏನು ವಾಯ್ಸ್ ಓವರ್ ಕೊಡ್ತೇನೆ, ಬಟ್ ನನಗೆ ವಿಡಿಯೋ ಎಡಿಟ್ ಮಾಡೋದು ತುಂಬಾ ಕಷ್ಟ ಆಯಿತು. ತುಂಬ ಜನರ ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ಹೋದೆ ನಾನು ಹೇಗೆ ಮಾಡಬಹುದು ಅಂತ ಹೇಳಿ. ಬಟ್ ನೋಡ್ತಾ ಹೋದಾಗೇನೆ ನನಗೊಂದು ಒಳ್ಳೆಯ ಯೂಟ್ಯೂಬರ್ ಸಿಕ್ಕಿದ್ರು ಸ್ನೇಹಿತರೆ. ಹೇಗೆ ವಿಡಿಯೋ ವಿಡಿಯೋವನ್ನು ಎಡಿಟ್ ಮಾಡೋದು, ಈಸಿ ಮೆಥಡ್ ಇರೋದ್ರಲ್ಲಿ ಈಸಿ ಮೆಥಡ್ ಹೇಗೆ ಎಡಿಟ್ ಮಾಡೋದಂತ ನನಗೆ ಹೇಳಿದರು. ಬಟ್ ಅದನ್ನೆಲ್ಲ ನಾನು ಕಲ್ತುಕೊಂಡು ನಾನು ಅದನ್ನೊಂದು ಕಲ್ತುಕೊಂಡೆ ಸ್ನೇಹಿತರೆ. ಆವಾಗ ಅದನ್ನು ಕಲಿಯುವ ಬರದಲ್ಲಿ ನನಗೆ ಯೂಟ್ಯೂಬಲ್ಲಿ ಕೃಷಿಯ ಬಗ್ಗೆ ನಾನು ನೋಡ್ತಾ ಇದ್ದೆ. ಮಲ್ಲಿಗೆ ಕೃಷಿ ತುಂಬಾ ಟ್ರೆಂಡಿಂಗಲ್ಲಿತ್ತು ಸ್ನೇಹಿತರೆ. ಮಲ್ಲಿಗೆ ಕೃಷಿ ಮಾಡಿದರೆ ಒಳ್ಳೆಯದು, ಅದರಲ್ಲಿ ಏನು ಕಷ್ಟ ಇಲ್ಲ, ಮಲ್ಲಿಗೆ ಕೃಷಿ ಮಾಡಿ ಸಂಪಾದಿಸ್ಬೋದು, ಹೊರಗಡೆ ಮಲ್ಲಿಗೆಗಳನ್ನು ಕೊಡಬಹುದು, ನಮಗೆ ಒಂದು ಗೃಹಿಣಿಯರಿಗೆ ಉತ್ತಮವಾದಂತಹ ಒಂದು ಆದಾಯ ಗಳಿಸ್ಬೋದು ಅಂತ ಹೇಳಿ ಹೆಚ್ಚಿನ ವಿಡಿಯೋಗಳಲ್ಲಿ ತುಂಬ ಜನರ ವಿಡಿಯೋಗಳನ್ನು ನೋಡಿದ್ದೆ. ಬಟ್ ನನಗೆ ಆಗ ಒಂದು ಥಾಟ್ ಬಂತು, ಹೌದಲ್ಲ, ನಾನು ಯೂಟ್ಯೂಬ್ ಮಾಡೋದಕ್ಕಿಂತ ನಾನು ಮಲ್ಲಿಗೆ ಕೃಷಿ ಮಾಡುವ ಅಂತ ಹೇಳಿ ನನಗೆ ಆಸಕ್ತಿ ಹುಟ್ಟಿತು. ನನಗೆ ಯೂಟ್ಯೂಬ್ ಮಾಡೋದಕ್ಕಿಂತ ಮಲ್ಲಿಗೆ ಕೃಷಿಯಲ್ಲಿ ಇದ್ದಂತಹ ಆಸಕ್ತಿ ಜಾಸ್ತಿ ಆಗ್ತಾ ಹೋಯಿತು, ದಿನ ಹೋದಾಗೇನೆ ಜಾಸ್ತಿ ಆಗ್ತಾ ಹೋಯಿತು. ಹಸ್ಬೆಂಡ್ ಹತ್ರ ಕೇಳಿದೆ, ನಾನು ಹೀಗೆ ಹೀಗೆ ಮಾಡ್ಕೊ ಮಾಡ್ತೇನೆ, ಮಲ್ಲಿಗೆ ಕೃಷಿ ಮಾಡ್ತೇನೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಬೇಡ, ಅದು ಅವ್ರು ಹೇಳಿದಷ್ಟು ಈಸಿ ಇಲ್ಲ, ಅವರು ವಿಡಿಯೋದಲ್ಲಿ ತಿಳಿಸ್ತಾರೆ, ಬಟ್ ಅದು ಹೇಳಿದಷ್ಟು ಖಂಡಿತವಾಗಿಯೂ ಈಸಿ ಇಲ್ಲ, ಬೇಡ ಅಂತ ಹೇಳಿದರು ನನಗೆ. ಆಗ ಹೇಳಿದಾಗ ನನಗೂ ಹೌದಲ್ಲ ಬೇಡ ಅಂತ ಅನಿಸಿತು ನನಗೆ. ಮತ್ತೆ ನೋಡ್ತಾ ಹೋದಾಗೇನೆ ಆಯ್ತಿರು ನೆಕ್ಸ್ಟ್ ನಾನು ಮಲ್ಲಿಗೆ ಕೃಷಿಯ ವಿಡಿಯೋ ನೋಡಿದೆ. ಹಾಗೆ ಮಲ್ಲಿಗೆ ಕೃಷಿಯ ಬಗ್ಗೆ ಮತ್ತಷ್ಟು ನಾನು ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಬೇಡ ಅಂತ ಹೇಳಿದರು. ನನಗೆ ಎಲ್ಲೋ ಒಂದು ಕಡೆ ಭಾರಿ ಒಂದು ಮನಸ್ಸು ಅದರ ಕಡೆನೇ ಹೋಗ್ತಾ ಇತ್ತು, ಇಲ್ಲ ನಾನು ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಹೇಳಿ ಅದರ ಬಗ್ಗೆನೇ ತುಂಬ ಯೋಚನೆ ಮಾಡಿದೆ. ತುಂಬ ಹಸ್ಬೆಂಡ್ ಹತ್ರ ರಿಕ್ವೆಸ್ಟ್ ಮಾಡಿ ಮಲ್ಲಿಗೆ ಕೃಷಿ ಮಾಡಿದೆ ಸ್ನೇಹಿತರೆ. ಮಲ್ಲಿಗೆ ಕೃಷಿ ಮಾಡಿದ ನಂತರ ಸ್ವಲ್ಪ ಟೈಮ್ ಹೋದ ನಂತರ ನನಗೆ ಯೂಟ್ಯೂಬ್ ಮಾಡಬೇಕು ಅಂತ ಅನಿಸಿತು. ನಾನು ಮಲ್ಲಿಗೆ ಕೃಷಿಗಳಿಗೆ ಹಾಕುವಂತಹ ಗೊಬ್ಬರಗಳಾಗಿರ್ಬೋದು, ಗಿಡಗಳನ್ನು ಹೇಗೆ ನಡುವುದಾಗಿರ್ಬೋದು, ಇದನ್ನೆಲ್ಲ ಕಂಟೆಂಟ್ ಮಾಡಿಕೊಂಡು ನಾನು ಯೂಟ್ಯೂಬ್ ಮಾಡಿದೆ. ಯೂಟ್ಯೂಬ್ ಮಾಡುವಾಗಲೂ ಅಷ್ಟೇ ನನಗೆ ಬೇಡ ಅಂತ ಏನು ಹೇಳಲಿಲ್ಲ, ಓಕೆ ಅಂತ ಹೇಳಿದರು. ಏನು ಕಂಟೆಂಟ್ ಮಾಡ್ತೀಯಾ ಅಂತ ಕೇಳಿದರು. ನಾನು ಹೇಳಿದೆ, ನಾನು ಮಲ್ಲಿಗೆ ಕೃಷಿಯ ಬಗ್ಗೆ ಹಾಗೇನೆ ನಾವು ಮಾಡುವಂತಹ ತಿಂಡಿ ತಿನಿಸುಗಳ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳಿದರು. ಓಕೆ ಅಂತ ಹೇಳಿದರು. ಸೊ ನಾನು ಹಾಗಾಗಿ ಯೂಟ್ಯೂಬ್ ಜರ್ನಿಯನ್ನು ಕೂಡ ನಾನು ಕಂಟಿನ್ಯೂ ಮಾಡಿದೆ. ಆದರೆ ನಾನು ಹೆಚ್ಚಿನ ಒಲವು ಮಲ್ಲಿಗೆ ಕೃಷಿಗೆ ಕೊಟ್ಟಿದ್ದೆ. ಒಂದು ಅಷ್ಟೊಂದು ನಾನು ಮಲ್ಲಿ ಏನು ಯೂಟ್ಯೂಬಿಗೆ ಡೈಲಿ ವಿಡಿಯೋ ಹಾಕೋದಾಗಿರ್ಬೋದು, ಅಥವಾ ಯೂಟ್ಯೂಬ್ನಲ್ಲೇ ನಾನು ಜಾಸ್ತಿ ಟೈಮ್ ಕಳೆಯೋದಾಗಿ ಕಳೆಯೋದಾಗ್ಬೋದು, ಆ ರೀತಿಯೆಲ್ಲ ನಾನು ಮಾಡಲಿಲ್ಲ. ಜಾಸ್ತಿ ಮಲ್ಲಿಗೆ ಕೃಷಿಯಲ್ಲಿ ಮಾಡಿರೋದ್ರಿಂದ ನನಗೆ ಯೂಟ್ಯೂಬಲ್ಲಿ ಸ್ವಲ್ಪ ಲೇಟಾಗಿ ನನಗೆ ಯಶಸ್ಸು ಸಿಕ್ಕಿತು ಅಂತ ಹೇಳ್ಬೋದು ಸ್ನೇಹಿತರೆ. ಲೇಟಾಗಿ ಸಿಕ್ಕಿದ್ರು ನನಗೆ ತುಂಬ ತೃಪ್ತಿ ಆಗುವಷ್ಟು ಸಿಕ್ಕಿದೆ ಸ್ನೇಹಿತರೆ. ಎಷ್ಟು ಸಿಕ್ಕಿದೆ ಅಂತ ಹೇಳಿದರೆ ನೀವು ಕೂಡ ಆಶ್ಚರ್ಯ ಪಡ್ತೀರಿ. ಯಾಕಂತ ಹೇಳಿದ್ರೆ ಯಾವುದೇ ಖರ್ಚಿಲ್ಲದೆ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿಕೊಂಡು ನಾನು ಇವತ್ತು ನಾನೊಂದು ಹಣ ಸಂಪಾದಿಸಿದ್ದೇನೆ ಅಂತ ಹೇಳಿದರೆ ಏನು ಅದು ತುಂಬ ಒಂದು ಖುಷಿಯ ವಿಷಯನೇ ಸ್ನೇಹಿತರೆ. ಹಾಗಂತ ಹೇಳಿ ಯೂಟ್ಯೂಬಲ್ಲಿ ಹಣ ಮಾಡಲಿಕ್ಕೆ ತುಂಬ ಕಷ್ಟ ಇದೆ ಸ್ನೇಹಿತರೆ, ತುಂಬ ಅಂತ ಹೇಳಿದರೆ ತುಂಬ. ಈಗ ನನ್ನ ವಿಡಿಯೋ ನೋಡಿ ನೀವು ವಿಡಿಯೋ ಅವರು ಹೇಳಿದರು ನಾವು ಕೂಡ ವಿಡಿಯೋ ಮಾಡುವ, ಏನೋ ಯೂಟ್ಯೂಬ್ಗೆ ಹಾಕುವ, ನಮಗೂ ಸಕ್ಸಸ್ ಸಿಗ್ತದೆ ಅಂತ ಹೇಳ್ಬೋದು. ಖಂಡಿತವಾಗಿಯೂ ಸ್ನೇಹಿತರೆ, ನಾವು ಎನ್ನಿಸಿದಷ್ಟು ಈಸಿ ಖಂಡಿತವಾಗಿಯೂ ಇಲ್ಲ. ನಾನು ಕೂಡ ಹಾಗೇನೆ ಈಸಿಯಾಗಿದೆ, ಹಾಗೆ ಹೀಗೆ ಏನು ಕಷ್ಟ ಇಲ್ಲ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಅಷ್ಟೇ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ತುಂಬಾ ಟರ್ಮ್ಸ್ ಕಂಡೀಷನ್ಗಳಿದೆ ಯೂಟ್ಯೂಬಲ್ಲಿ. ಯಾವೆಲ್ಲ ಟರ್ಮ್ಸ್ಗಳಿವೆ, ಯಾವೆಲ್ಲ ಕಂಡೀಷನ್ಗಳಿವೆ ಅಂತ ಹೇಳಿದರೆ ಸ್ನೇಹಿತರೆ, ಫಸ್ಟ್ ನಾವಿವಾಗ ಯೂಟ್ಯೂಬಲ್ಲಿ ನಾನು ಆಗ ಹೇಳಿದಾಗೇನೆ ಒಳ್ಳೆ ರೀತಿಯಲ್ಲಿ ನೀವು ಅದನ್ನು ಯೂಟ್ಯೂಬನ್ನು ಅಥವಾ ಒಂದು ಸೋಷಿಯಲ್ ಮೀಡಿಯಾವನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡ್ರೆ ನಿಮಗೆ ಅಲ್ಲಿ ಒಳ್ಳೆ ರೀತಿಯ ಒಂದು ಏನು ಕಾಣಬಹುದು, ಒಳ್ಳೆ ರೀತಿಯ ಒಂದು ಪ್ಲ್ಯಾಟ್ಫಾರ್ಮನ್ನೇ ಕಾಣಬಹುದು. ಕೆಟ್ಟ ರೀತಿಯಲ್ಲಿ ನೀವು ಉಪಯೋಗಿಸ್ಕೊಂಡ್ರೆ ಕೆಟ್ಟ ರೀತಿಯ ಪ್ಲ್ಯಾಟ್ಫಾರ್ಮೇ ಕಾಣ್ತದೆ. ಅದು ಎಲ್ಲ ಎರಡು ಕೂಡ ನಿಮ್ಮ ಕೈಯಲ್ಲಿ ಇರೋದು. ಈಗ ನಿಮ್ಮ ಭವಿಷ್ಯ ಹೇಗೆ ನಿಮ್ಮ ಕೈಯಲ್ಲಿ ಇರುತ್ತದೋ ಹಾಗೆಯೇ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಕೂಡ ನಿಮ್ಮ ಕೈಯಲ್ಲೇ ಇರ್ತದೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನನಗೆ ಯೂಟ್ಯೂಬಲ್ಲಿ ಫಸ್ಟ್ ನಮಗೆ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರ್ತದೆ ಅಂತ ಹೇಳಿದರೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು, ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು. ತದನಂತರದ ವಿಡಿಯೋಗಳಿಗೆ ನಿಮಗೆ ಮಾನಿಟೈಸೇಷನ್ ಆನ್ ಆಗಿ ಮತ್ತೆ ಬರುವಂತಹ ಅಡ್ವರ್ಟೈಸ್ಮೆಂಟಲ್ಲಿ ನಿಮಗೆ ಪೇಮೆಂಟ್ ಬರ್ತದೆ ಅಂತ ನಮಗೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಅದನ್ನು ನಾವು ಫಾಲೋ ಅಪ್ ಮಾಡಲೇಬೇಕು. ನಮಗೆ ಇವಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿದೆ, ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗದೇ ಇದ್ದರೆ ನಮಗೆ ಅಲ್ಲಿ ಖಂಡಿತವಾಗಿಯೂ ಮಾನಿಟೈಸೇಷನ್ ಆನ್ ಆಗೋದಿಲ್ಲ. ನಮಗೆ ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮದು ವಿಡಿಯೋ ರನ್ ಆಗ್ತದೆ, ನಮಗೆ ಒಂದು ರೂಪಾಯಿ ಕೂಡ ಸಂಪಾದನೆ ಆಗೋದಿಲ್ಲ ಸ್ನೇಹಿತರೆ. ಬಟ್ ನನಗೆ ಕಳೆದ ಫೆಬ್ರವರಿ ಎಂಡಲ್ಲಿ, March first, February end March ಫಸ್ಟಲ್ಲಿ ನಂದು ಎರಡು ಕೂಡ ಯಾವುದು ಮಾನಿಟ ಸಾರಿ ಮಾನಿಟೈಸೇಷನ್ ಅಲ್ಲ, ಇದು ವಾಚ್ ಅವರ್ ಟೈಮಿಂಗ್ ಏನಿದೆ ಸಾವಿರ ಸಬ್ಸ್ಕ್ರೈಬರ್ ಮತ್ತು four hours watch hour complete ಉಂಟು ನೋಡಿ, ಅದು ಎರಡು ಕೂಡ ನಂದು ಒಂದೇ ದಿನ ಕಂಪ್ಲೀಟ್ ಆಯಿತು ಸ್ನೇಹಿತರೆ. ನೋಡಿ ಅಂತೂ ನನಗೆ ತುಂಬಾ ಖುಷಿ ಆಯಿತು. ಅದು ಕೂಡ ಬುಧವಾರನೇ ಕಂಪ್ಲೀಟ್ ಆದದ್ದು. ನಮಗೆ ಬುಧವಾರ, ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಬುಧವಾರ ಅನ್ನುವಂಥದ್ದು ತುಂಬ ಲಕ್ ಡೇ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಒಂದೊಂದು ದಿನ ಇರ್ತದೆ, ಬುಧವಾರ ಮತ್ತು ಗುರುವಾರ. ಅದರಲ್ಲಿ ನಮಗೆ ಬುಧವಾರ ಅಂತೂ ತುಂಬ ಒಳ್ಳೆ ಲಕ್ ಅಂದರೆ ಲಕ್. ನಮ್ಮ ಯಾವುದೇ ನಮಗೆ ಯಶಸ್ಸಾಗ್ತದೆ ಅನ್ನೋ ಹಾಗಿದ್ರು ನಮಗೆ ಬುಧವಾರ ಜಾಸ್ತಿ ಆಗೋದು ಸ್ನೇಹಿತರೆ. ಬುಧವಾರದ ಒಂದು ನಾನು ಶಾರ್ಟಾಗಿ ಹೇಳ್ತೇನೆ ಸ್ನೇಹಿತರೆ, ನನಗೆ ಮದುವೆ ಆದದ್ದು ನನಗೆ ಬುಧವಾರ, ನಾನು ಪ್ರೆಗ್ನೆನ್ಸಿ ನನಗೆ ನಾನು ಫಸ್ಟ್ ನನ್ನ ಮಗನಲ್ಲಿ ನನಗೆ ಕನ್ಫರ್ಮ್ ಆದದ್ದು ಕೂಡ ಬುಧವಾರ, ನನಗೆ ಸೀಮಂತ ಆದದ್ದು ಕೂಡ ಬುಧವಾರನೇ. ಹಾಗೆಯೇ ನನ್ನ ನನ್ನ ಮಗನ ಬರ್ತ್ ಅಂದರೆ ನನ್ನ ಮಗ ಹುಟ್ಟಿದ್ದು ಕೂಡ ಬುಧವಾರನೇ. ಹಾಗೆಯೇ ನನ್ನ ಮಗ ಅಂದರೆ ನನ್ನ ತಾಯಿ ಮನೆಯಿಂದ ನನ್ನ ಗಂಡನ ಮನೆಗೆ ಬರುವಾಗಲೂ ಕೂಡ ಬುಧವಾರ ದಿನನೇ ಬಂದದ್ದು. ಹಾಗೆಯೇ ನಮ್ಮ ಗೃಹ ಪ್ರವೇಶ ಅದು ಕೂಡ ಬುಧವಾರನೇ. ಮತ್ತು ಇನ್ನೊಂದು ಸ್ನೇಹಿತರೆ, ನಾವು ಏನು ಲ್ಯಾಂಡ್ ಪರ್ಚೇಸ್ ಮಾಡಿದ್ದು, ಫಸ್ಟ್ ನಾವು ಜಾಗ ತಕೊಂಡು ಮತ್ತೆ ಮನೆ ಕಟ್ಟಿದ್ದು, ಜಾಗ ಏನು ನಾವು ಪರ್ಚೇಸ್ ಮಾಡಿದ್ದೆ ನೋಡಿ, ಪರ್ಚೇಸ್ ಮಾಡಿ ರಿಜಿಸ್ಟ್ರೇಷನ್ ಆಗ್ತದೆ ನೋಡಿ, ಆ ರಿಜಿಸ್ಟ್ರೇಷನ್ ಕೂಡ ಬುಧವಾರನೇ ಆಗಿದ್ದು ಸ್ನೇಹಿತರೆ. ಎಷ್ಟು ಖುಷಿ ಅಲ್ಲ. ಹಾಗೆಯೇ ಯೂಟ್ಯೂಬು ನಂದು ಇದು ಏನೋ ಅವ್ರದ್ದು ಟರ್ಮ್ಸ್ ಕಂಡೀಷನ್ ಇರುತ್ತೆ ನೋಡಿ, ಒಂದು ಸಾವಿರ ಸಬ್ಸ್ಕ್ರೈಬರ್ ಹಾಗೆಯೇ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್, ಅದು ಕೂಡ ಎರಡು ಕೂಡ ಒಂದೇ ದಿನದಲ್ಲಿ ಕಂಪ್ಲೀಟ್ ಆದದ್ದು, ಅದು ಕೂಡ ಬುಧವಾರನೇ ಕಂಪ್ಲೀಟ್ ಆದದ್ದು ಸ್ನೇಹಿತರೆ. ಹಾಗೆಯೇ ನನಗೆ ನಿನ್ನೆ ಹಣ ಬಂತು, ಆ ಹಣ ಕೂಡ ನನಗೆ ಬುಧವಾರನೇ ಬಂದದ್ದು ಫೈನಲಿ ಸ್ನೇಹಿತರೆ. ಇಷ್ಟು ಬುಧವಾರ ಅನ್ನುವಂಥದ್ದು ನಮ್ಮ ಲೈಫಲ್ಲಿ ಒಂದು ತುಂಬ ಒಳ್ಳೆಯ ದಿನ ಅಂತಲೇ ಹೇಳಬಹುದು. ನನ್ನ ಗಂಡ ಯಾವಾಗಲೂ ಹೇಳೋದು ಬುಧವಾರ ಒಳ್ಳೆಯದು, ಬುಧವಾರ ನಮಗೆ ಒಳ್ಳೆಯದು, ಬುಧವಾರ ಗುರುವಾರ ಒಳ್ಳೆಯದಂತ. ಸ್ನೇಹಿತರೆ ಇನ್ನೊಂದು ಏನು ಗೊತ್ತಾ, ನಾನು ನನ್ನ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡಿದೆ ನಮ್ಮ ಹೊಸ ಮಿಷಿನ್, ಅಂದರೆ ನಾವು ಏನೋ ಹಿಟ್ಯಾಚಿ ಮಿಷಿನನ್ನು ಹಾಕಿದ್ದೇವೆ, ಅಗೆಯುವಂತಹ ಮಿಷಿನನ್ನು, ಅದರ ಬಗ್ಗೆ ನಾನು ವಿಡಿಯೋ ಹಾಕಿದ್ದೆ. ಬಟ್ ಅದು ಕೂಡ ನಮ್ಮ ಕೈ ಸೇರಿದ್ದು ಬುಧವಾರ ಸ್ನೇಹಿತರೆ. ಟೋಟಲ್ ಆಗಿ ಹೇಳಬೇಕಂತ ಹೇಳಿದ್ರೆ ಎಲ್ಲಾನು ನನಗೆ ಬುಧವಾರ ತುಂಬ ಲಕ್ಕಿ ಡೇ, ತುಂಬ ಖುಷಿ. ಗೊತ್ತಿಲ್ಲ ನನಗೆ ಏನೋ ಇದರ ಮಹಿಮೆ ಅಂತ, ಬಟ್ ಇಷ್ಟೆಲ್ಲ ಆದದ್ದೆಲ್ಲ ನಮಗೆ ಬುಧವಾರನೇ ಸ್ನೇಹಿತರೆ. ಬಟ್ ಖುಷಿ ಇದೆ, ಎಲ್ಲ ವಿಷಯದಲ್ಲೂ ನನಗೆ ಖುಷಿ ಇದೆ. ನನಗೆ ನಿನ್ನೆ ಬುಧವಾರ ನಿನ್ನೆ ಹಣ ಬರ್ತದಂತ ಗೊತ್ತೇ ಇಲ್ಲ. ವೈ ಟಿ ಸ್ಟುಡಿಯೋದಲ್ಲಿ ನನಗೆ ಮೆಸೇಜ್ ಬಂತು, your payment was dispatched ಅಂತ ಹೇಳಿ ನನಗೆ ಮೆಸೇಜ್ ಬಂತು. ತುಂಬ ಖುಷಿ ಆಯಿತು ಸ್ನೇಹಿತರೆ, ತುಂಬ ಅಂತ ಹೇಳಿದರೆ ತುಂಬಾ ಖುಷಿ ಆಯಿತು. ಎಷ್ಟು ಹಣ ಬಂದಿರ್ಬೋದು ಅಲ್ವಾ, ಎಷ್ಟು ನಿಮ್ಗೊಂದು ಗೆಸ್ ಮಾಡಿ ನೋಡುವ, ನಾನು ನಿಮ್ಗೊಂದು ಕ್ಲೂ ಕೊಡ್ತೇನೆ, ನೀವೊಂದು ಗೆಸ್ ಮಾಡಿ ನನಗೆ ಎಷ್ಟು ಹಣ ಬಂದಿರಬಹುದು. ನಾನು ಇಷ್ಟು ಮಾಡಿದಂತಹ ವಿಡಿಯೋಗಳಿಗೆ ಅರೌಂಡು ಐವತ್ತು ಸಾವಿರಕ್ಕಿಂತಲೂ ಮೇಲೆ ವ್ಯೂಸ್ ಹೋದಂತಹ ವಿಡಿಯೋಗಳಿವೆ ನಂದು. ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಫಿಫ್ಟಿ ಪ್ಲಸ್ ಇದೆ ಸ್ನೇಹಿತರೆ. ಇನ್ನೂ ಗೊತ್ತಿಲ್ಲ ನನಗೆ, ಬಟ್ ಸಾವಿರ ಏನು ವ್ಯೂಸ್ ಹೋದದ್ದುಂಟು, ಅದಕ್ಕಿಂತ ಕಡಿಮೆ ವ್ಯೂಸ್ ಹೋದದ್ದುಂಟು. ನೀವು ಒಂದು ಗೆಸ್ ಮಾಡಿ ಸ್ನೇಹಿತರೆ, ನನಗೆ ಎಷ್ಟು ಬಂದಿರಬಹುದು ಎಮೌಂಟ್ ಅಂತ ನಾನು ಹೇಳ್ತೇನೆ, ಇದೇ ವಿಡಿಯೋದಲ್ಲಿ ಖಂಡಿತ ಹೇಳ್ತೇನೆ. ಬಟ್ ನಿಮಗೂ ಒಂದು ನನ್ನ ಒಂದು ಏನು ಬ್ಯಾಕ್ಗ್ರೌಂಡ್, ನಾನು ಯೂಟ್ಯೂಬಲ್ಲಿ ಈಗ ಹಣ ಹೇಳಿಬಿಟ್ರೆ, ಬಟ್ ನಾನು ಬಂದಂತಹ ಬ್ಯಾಕ್ಗ್ರೌಂಡ್ ಕೂಡ ನಿಮಗೆ ಗೊತ್ತಿರಬೇಕಲ್ಲ ಸ್ನೇಹಿತರೆ. ಯೂಟ್ಯೂಬ್ ಅನ್ನುವಂಥದ್ದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ಅದರ ಬಗ್ಗೆ ಎರಡು ಮಾತೇ ಇಲ್ಲ ಸ್ನೇಹಿತರೆ. ಎಷ್ಟು ಅದರ ಬಗ್ಗೆ ಹೇಳಿದ್ರು ಸಾಲದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾನು ಯೂಟ್ಯೂಬಲ್ಲಿ ನನಗೆ ಇಲ್ಲಿವರೆಗೆ ಯಾವುದೇ ರೀತಿಯ ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ ಸ್ನೇಹಿತರೆ ಇಲ್ಲಿವರೆಗೆ. ಹಾಗಾಗಿ ನಾನು ಯೂಟ್ಯೂಬನ್ನು ಇಷ್ಟು ಮುಂದುವರಿಸಲಿಕ್ಕೆ ಒಂದು ಅದು ಒಂದು ಮೇಜರ್ ಕಾರಣ ಅಂತ ಇರ್ಬೋದು ಸ್ನೇಹಿತರೆ. ಹಾಗೆಯೇ ನಾನು ನಂಬಿದಂತಹ, ನಾನು ಪ್ರೀತಿಸಿ ಗೌರವಿಸುವಂತಹ ದೇವರಾದಂತಹ ಎರಡು ಅಮೂಲ್ಯವಾದ ಶಕ್ತಿಗಳು ನಮ್ಮ ಮೂಡಬಿದ್ರಿಯಲ್ಲಿರುವಂತಹ ಶ್ರೀ ಹನುಮಾನ್ ದೇವರು ಸ್ನೇಹಿತರೆ. ಅವರಿಗೂ ನಾನು ನನ್ನ ಶರಣು ಅಂತ ಹೇಳಿ ಕೇಳಿ ಇಷ್ಟಪಡ್ತೇನೆ. ಎಷ್ಟು ನಾನು ತಲೆ ಬಗ್ಗಿಸಿದ್ರು ಕಡಿಮೆನೆ. ಹಾಗೆಯೇ ನಮ್ಮ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ಅಮ್ಮನವರಿಗೆ ನಾನು ಎಷ್ಟು ನನ್ನ ಒಂದು ಸಾಷ್ಟಾಂಗ ನಮಸ್ಕಾರ ಹೇಳಿದರು ಕಡಿಮೆನೆ ಸ್ನೇಹಿತರೆ. ನಾನು ಪ್ರತಿಯೊಂದು ನನ್ನ ಕಷ್ಟ ಆಗಲಿ ಸುಖದಲ್ಲಾಗಲಿ ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ನಾನು ಅವರನ್ನು ಅವರನ್ನೇ ನೆನಪಿಸ್ಕೊಳ್ತೇನೆ. ಇವತ್ತು ನನ್ನ ಒಂದು ಕೈ ಹಿಡಿದು ನನ್ನ ಎಲ್ಲೋ ನನ್ನ ಕೈ ಬಿಡದೆ ನನ್ನನ್ನು ಎಷ್ಟು ಎತ್ತರ ಮಟ್ಟಿಗೆ ತಂದಿದ್ದಾರೆ ಅಂತ ಹೇಳಿದರೆ ಒಂದು ಮೂಲ ನಾನು ನಂಬಿದಂತಹ ಎರಡು ಅಪೂರ್ವ ಶಕ್ತಿಗಳು, ನಾನು ಆಗ ಹೇಳಿದಾಗೇನೆ ಶ್ರೀ ಹನುಮಾನ್ ದೇವರು, ಹಾಗೇನೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ, ಹಾಗೇನೆ ನನ್ನ ಅಮ್ಮನ ಆಶೀರ್ವಾದ, ಹಾಗೇನೆ ನನ್ನ ಗಂಡನ ಸಪೋರ್ಟು, ಇದೆಲ್ಲ ಕಾರಣದಿಂದಾಗಿ ನಾನು ಒಂದು ಯೂಟ್ಯೂಬಲ್ಲಿ ಸಕ್ಸಸ್ಸನ್ನು ಕಂಡಿದ್ದೇನೆ ಅಂತ ಹೇಳಬಹುದು ಸ್ನೇಹಿತರೆ. ಈಗ ನಾನು ಎಷ್ಟು ಹಣವನ್ನು ದುಡಿದಿದ್ದೇನೆ ಅಂತ ಹೇಳ್ತೇನೆ. ಖಂಡಿತವಾಗಿಯೂ ನಾನು ಜಾಸ್ತಿ ನಿಮ್ಮನ್ನು ಕಾಯಿಸೋದಿಲ್ಲ. ಎಷ್ಟು ದುಡಿದಿರ್ಬೋದು, ಎಷ್ಟು ನನಗೆ ಪೇಮೆಂಟ್ ಬಂದಿರ್ಬೋದು, ಎಷ್ಟು ಡಾಲರ್ ಬಂದಿರ್ಬೋದು, ಆ ಡಾಲರನ್ನು ನಾನು ಇಂಡಿಯನ್ ಮನಿಗೆ ಹೇಗೆ ಕನ್ವರ್ಟ್ ಮಾಡಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಇನ್ನೊಂದೇನು ಗೊತ್ತಾ, ಇವಾಗ ತುಂಬ ಮೆಥಡ್ ಇದೆ ನಮಗೆ. ಈಗ ಡಾಲರ್ ಕಂಪ್ಲೀಟ್ ಮಾಡಿದರೆ ಸಾಲದು, ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿದರೆ ಸಾಲದು. ಪೇಮೆಂಟ್ ಬರಬೇಕಾದ್ರೆ ಅದರಲ್ಲಿ ನಮ್ಮ ಅಕೌಂಟ್ ಡೀಟೇಲ್ಸ್ ಕೊಡಬೇಕು. ಆಮೇಲೆ ಅದರಲ್ಲಿ ಒಂದು ಶಿಫ್ಟ್ ಕೋಡು ಅಂತ ಉಂಟು ಸ್ನೇಹಿತರೆ. ನನಗೆ ಅದು ಹುಡುಕ್ಲಿಕ್ಕೆ ತುಂಬಾ ಕಷ್ಟ ಆಯಿತು. ಇಲ್ಲಾಂದರೆ ನನಗೆ ಲಾಸ್ಟ್ ವೀಕೆ ಹಣ ಬರ್ತಾ ಇತ್ತು ನನ್ನ ಪ್ರಕಾರ, ಒಂದು ಲಾಸ್ಟ್ ಮಂತ್ ಬರ್ತಾ ಇತ್ತು ನನಗೆ. ಬಟ್ ನನಗೆ ಅದರಲ್ಲಿ ಒಂದು ಶಿಫ್ಟ್ ಕೋಡ್ ಅಂತ ಆ್ಯಡ್ ಮಾಡಲಿಕ್ಕೆ ಉಂಟು, ಅದು ಸ್ವಲ್ಪ ನನಗೆ ತುಂಬಾ ಕಷ್ಟ ಆಯಿತು. ಬಟ್ ಫೈನಲಿ ನನಗೆ ಸಿಕ್ಕಿತು ಸ್ನೇಹಿತರೆ, ಸಿಕ್ಕಿತು. ಅದನ್ನು ಆ್ಯಡ್ ಮಾಡಿದರೆ ನನಗೆ ಹಣ ಬಂತು. ಡಾಲರ್ ರೂಪದಲ್ಲಿ ಇದ್ದಂಥ ಹಣವನ್ನು ಇಂಡಿಯನ್ ಮನಿಗೆ ಕನ್ವರ್ಟ್ ಮಾಡಿ ಇವತ್ತು ನನ್ನ ಹಣ ನನ್ನ ಕೈ ಸೇರಿದೆ ಸ್ನೇಹಿತರೆ. ಅದನ್ನು ಅದರಲ್ಲಿ ಏನೋ ಒಂದು ತಗೊಳ್ಬೇಕಂತ ಇದ್ದೇನೆ. ನಾನು ಏನು ತಕೊಂಡೆ ಅದೊಂದು ನೆನಪಿಗೆ ನಾನು ಏನು ತಕೊಂಡೆ ಅಂತ ಹೇಳಿ ನಾನು ಖಂಡಿತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ, ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತೇನೆ ಏನು ತಕೊಂಡೆ ಅಂತ ಹೇಳಿ. ಸ್ನೇಹಿತರೆ, ನನಗೆ ಎಷ್ಟು ಹಣ ಬಂತು ಅಂತ ಹೇಳಿದರೆ, ಹೇಗೆ ಹೇಳಿ ನಮಗೆ ಅಂದರೆ ಇಷ್ಟೇ ಹಣ ಬಂತು ಅಂತ ಹೇಳಿ ಹಣದ ರೂಪದಲ್ಲಿ ಹೇಳಲಿಕ್ಕೆ ಇಲ್ಲ. ಕಾರಣ ನಾ ನನಗೆ ಹೇಳ್ಬೋದು, ಹೇಳಬಾರ್ದು ಅಂತ ಏನಿಲ್ಲ, ಹೇಳ್ಬಹುದು. ಬಟ್ ನಾನು ಹೇಳ್ಬೋದು, ನನಗೆ ಹೇಳಬಾರ್ದು, ಯಾರ್ದು ದೃಷ್ಟಿ ಬೀಳ್ತದೆ ಹಾಗಂತ ನಾನು ಅದನ್ನೆಲ್ಲ ನಂಬೋಳು ಅಲ್ಲ ಸ್ನೇಹಿತರೆ. ನಾನು ಮೂಢನಂಬಿಕೆಗೆಲ್ಲ ನಂಬುವುದಿಲ್ಲ. ನಾನು ಏನಿದ್ರು ನಂಬಿಕೆ, ಮೂಢನಂಬಿಕೆಯನ್ನು ನಂಬುವುದಿಲ್ಲ. ಬಟ್ ನನಗೆ ಏನಂತ ಹೇಳಿದರೆ ಯೂಟ್ಯೂಬಲ್ಲಿ rules and regulation, terms conditions ಎಲ್ಲ ಇದೆ. ಯಾವುದೇ ಕಾರಣಕ್ಕೂ ನಮಗೆ ಬಂದಂಥ ಹಣವನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಇನ್ನೊಬ್ಬರ ಹತ್ರ ಆಗಿರ್ಬೋದು ನಾವು ಹಂಚಿಕೊಳ್ಳುವಂತಿಲ್ಲ, ಯಾರ ಹತ್ರನೂ ಹಂಚಿಕೊಳ್ಳುವಂತಿಲ್ಲ. ನಾವು ಒಂದು ವೇಳೆ ಬೇರೆಯವ್ರ ಹತ್ರ, ಈಗ ನಿಮ್ಮ ಹತ್ರನೇ ನಾನು ಎಷ್ಟು ಹೇ ಹಣ ಬಂತು ಅಂತ ಹೇಳಿ ಏನಾದರೂ ಆದರೆ ನಾಳೆ ನನ್ನ ಚಾನಲ್ ಹ್ಯಾಕ್ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನಾವು ನಾನು ಯೂಟ್ಯೂಬ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಟರ್ಮ್ಸ್ ಕಂಡಿ ಕಂಡೀಷನನ್ನು ಏನು ಫಾಲೋ ಅಪ್ ಮಾಡಲೇಬೇಕಾಗ್ತದೆ. ಹಾಗಾಗಿ ನನಗೊಂದು ಎಷ್ಟು ಹಣ ಬಂತು ಅಂತ ಹೇಳಿದರೆ, ನಾನೊಂದು ನಿಮಗೆ ಹೇಗೆ ಹೇಳುವ, ಆ ಚಿನ್ನದ ರೂಪದಲ್ಲಿ ತಿಳಿಸ್ತೇನೆ. ಒಂದು ಹೇಗೆ ಅಂತ ಹೇಳಿದರೆ, ಟಿಲ್ ಇವತ್ತಿನ ಒಂದು ಗೋಲ್ಡ್ ರೇಟ್ ಹೇ ಎಷ್ಟಿದೆ ನೋಡಿ, ಅದರಲ್ಲಿ ನನಗೆ ಎರಡು ಗ್ರಾಮ್ ಗೋಲ್ಡನ್ನು ತಗೊಳ್ಬಹುದು. ಎಷ್ಟು ಹೇಳಿ? ಎರಡು ಗ್ರಾಮ್, ಓನ್ಲಿ ಎರಡು ಗ್ರಾಮ್ ಗೋಲ್ಡನ್ನು ತಗೊಳ್ಬಹುದು. ಎರಡು ಗ್ರಾಮ್ ಬಂಗಾರವನ್ನು ತಕ್ಕೊಂಡ್ರೆ ಎಷ್ಟು ಹಣ ಬರ್ಬೋದು ಇವತ್ತಿನ ಗೋಲ್ಡಿನ ರೇಟ್ ಹಾಕಿ ಸ್ನೇಹಿತರೆ. ನಾನು ಅದರ ಪ್ರಕಾರ ಹೇಳಿದೆ, ಹಿಂದಿನ ಕಾಲದಲ್ಲೆಲ್ಲ ಬೇಡ, ಇವತ್ತಿನ ಪ್ರೆಸೆಂಟ್ ಈಗ ಏನಿದೆ ರೇಟ್ ಆ ರೇಟನ್ನು ನಾನು ಹೇಳಿದೆ. ಎರಡು ಗ್ರಾಮ್ ಚಿನ್ನಕ್ಕೆ ಎಷ್ಟು ನಾವು ಹಣ ಕೊಡ್ತೇವೆ, ನನಗೆ ಅಷ್ಟು ಅಮೌಂಟು ಬಂತು ಸ್ನೇಹಿತರೆ. ತುಂಬ ಖುಷಿ, ತುಂಬ ಖುಷಿ, ಅದನ್ನು ಹೇಳ್ಕೊಳ್ಳಿಕ್ಕೇ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ನಾನು ಅಂದ್ಕೊಂಡೇ ಇರಲಿಲ್ಲ ನನಗೆ ಯೂಟ್ಯೂಬಲ್ಲಿ ಹಣ ಬರ್ತದೆ, ನಾನು ಯೂಟ್ಯೂಬಲ್ಲಿ ಹಣ ಸಂಪಾದಿಸ್ತೀನಿ ಅಂತ ಹೇಳಿ ಖಂಡಿತವಾಗಿಯೂ ಅಂದ್ಕೊಂಡಿರಲಿಲ್ಲ ಸ್ನೇಹಿತರೆ. ಅದು ನಾನು ಜಸ್ಟ್ ಅಲ್ಲಿಗೆ ಕೃಷಿಯ ವಿಡಿಯೋ ಹಾಕಿದ್ದು. ನನಗೆ ಈಗ ಏನು ಹಣ ಬಂದಿದೆ ನೋಡಿ, ಅದು ನನ್ನ ಮಲ್ಲಿಗೆ ಕೃಷಿಯಿಂದಲೇ ಬಂದಂತಹ ಒಂದು ಹಣ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ಹೇಳಿ, ಮಲ್ಲಿಗೆ ಕೃಷಿಯನ್ನು ನಾನು ಎಷ್ಟು ಗೌರವಿಸಬೇಕು, ಎಷ್ಟು ಪ್ರೀತಿಸಬೇಕು ಅಲ್ವಾ? ನನಗೆ ಮಲ್ಲಿಗೆ ಕೃಷಿಯೇ ಒಂದು ತುತ್ತು ಅನ್ನ ನೀಡಿದೆ ಅನ್ನುವಾಗ ಮಲ್ಲಿಗೆ ಕೃಷಿಯಿಂದ ನನಗೆ ಇನ್ನೊಂದು ಕಡೆಯಿಂದ ಇನ್ಕಮ್ ಬರ್ತಾ ಇದೆ ಅಂತ ಹೇಳಿದರೆ ಎಷ್ಟು ಖುಷಿ ಅಲ್ಲ. ಯಾವಾಗಲೂ ಎಲ್ಲ ವಿಷಯದಲ್ಲೂ ನನ್ನ ಗಂಡ ನಾನು ಏನು ಕೇಳಿದ್ರು ಕೇಳದಿದ್ರು ನನಗೆ ತಂದು ಕೊಡ್ತಾ ಇದ್ರು. ನನಗೆ ಬ್ಯೂಟಿಷಿಯನ್ ಇದು ಮಾತ್ರ, ಏನು ನಮ್ಮ ಮುಖಕ್ಕೆ ಹಾಕಿ ಹಾಕುವಂಥ ವಸ್ತುಗಳಾಗಿರ್ಬೋದು ಅಥವಾ ಶ್ಯಾಂಪು ಆಗಿರ್ಬೋದು, ಬಟ್ಟೆ, ಇದನ್ನು ಮಾತ್ರ ನಾನು ತರೋದು. ಅದು ಅವರನ್ನು ಕರ್ಕೊಂಡೋಗಿ ತರೋದು. ಆನ್ಲೈನಲ್ಲಿ ಈಗ ಜಾಸ್ತಿ ನಾನು ಮೀಶೋ ಆ್ಯಪಲ್ಲಿ ಜಾಸ್ತಿ ತಗೊಳ್ಳೋದು. ಯಾಕಂತ ಹೇಳಿದರೆ ಒಂದು ಬಟ್ಟೆನ ನಮಗೆ ತುಂಬ ವರ್ಷ ಹಾಕ್ಲಿಕ್ಕೆ ಆಗೋದಿಲ್ಲ, ಬಟ್ ಚೀಪ್ ಆ್ಯಂಡ್ ಬೆಸ್ಟ್ ನಮ್ಮ ಲೆವೆಲ್ಗೆ ನಾವು ಹಾಕಿದರೆ ಸಾಕು. ಒಬ್ಬರನ್ನ ನಾವಾಗಿ ಬದುಕು, ನಮ್ಗೆ ನಮಗೆ ನಾವು ಬದುಕಬೇಕು ಅನ್ನೋ ಆಗಿದ್ರೆ ಹತ್ತು ರೂಪಾಯಿ ಇದ್ರೂ ಬದುಕ್ಬೋದು, ಇನ್ನೊಬ್ಬರನ್ನ ನೋಡಿ ಬದುಕುದಾದ್ರೂ ಒಂದು ಕೋಟಿ ಇದ್ರೂ ಸಾಲದು ಸ್ನೇಹಿತರೆ. ಹಾಗಾಗಿ ನನಗೆ ಹೇಗೆ ಬೇಕು ನಾನು ಹಾಗೆ ಬದುಕ್ತೇನೆ. ನಾನು ಬದುಕುವಂತಹ ಲೈಫ್ ಸ್ಟೈಲ್ ನನಗೆ ತುಂಬ ಖುಷಿ ಇದೆ, ನನ್ನ ಗಂಡನಿಗೆ ಖುಷಿ ಇದೆ, ನನ್ನ ಮಕ್ಕಳಿಗೆ ಖುಷಿ ಇದೆ. ಅದು ಬಿಟ್ಟು ಯಾರನ್ನ ಮೆಚ್ಚಿಸುವಂಥ ಅಗತ್ಯ ನನಗಿಲ್ಲ. ನಾನು ಇರೋದು ಹಿಂಗೇನೆ, ಯಾರು ಇಷ್ಟಪಡಲಿ ಇಷ್ಟಪಡದೇ ಇರಲಿ, ನಾನು ನಂಬುವಂತಹ ಶಕ್ತಿ ಮೂಡುಬಿದ್ರಿ. ನಾನು ಆಗ ಹೇಳಿದಾಗೇನೆ ಮೂಡುಬಿದ್ರಿಯಲ್ಲಿರುವಂತಹ ನಮ್ಮ ಶ್ರೀ ಹನುಮಾನ್ ದೇವರು ಹಾಗೇನೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಇಬ್ಬರು ನನ್ನನ್ನು ಅಷ್ಟು ಪ್ರೀತಿಸಿದ್ದಾರೆ. ಎಷ್ಟೇ ಕೆಟ್ಟ ಪರಿಸ್ಥಿತಿ ಬಂದರೂ ನನ್ನ ಕೈ ಬಿಡದೆ ನನ್ನನ್ನು ಮೇಲಕ್ಕೆತ್ತಿ ಸಮಾಜದಲ್ಲಿ ನನ್ನನ್ನೊಂದು ಗುರುತಿಸುವ ಹಾಗೆ ಮಾಡಿದಂತಹ, ನಾನು ನಂಬಿದಂತಹ ಎರಡು ಶಕ್ತಿಗಳಿಗೆ ನಾನು ಹೃದಯಪೂರ್ವಕವಾಗಿ ನಾನು ಒಂದು ಏನು ತಲೆಯನ್ನು ಬಾಗಿಸ್ತೇನೆ, ಶರಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಅವರಿಗೆ ಎಷ್ಟು ತಲೆ ಬಾಗಿದ್ರು ಕಡಿಮೆನೆ ಸ್ನೇಹಿತರೆ. ಹಾಗೆಯೇ ನನಗೆ ಸಪೋರ್ಟು ನೀಡಿದಂತಹ ನನ್ನ ಹಸ್ಬೆಂಡಿಗೂ ಅಷ್ಟೇ ತುಂಬ thanks ಹೇಳ್ತೇನೆ. ಯಾಕಂತ ಹೇಳಿದರೆ ಅಂತಹ ಒಂದು ಪಾರ್ಟ್ನರನ್ನು ಪಡಿಬೇಕಾದ್ರೆ ನನ್ನ ಅಪ್ಪಮ್ಮ ಮಾಡಿದಂತಹ ಪುಣ್ಯದ ಫಲದಿಂದ ನನಗೆ ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ ಸ್ನೇಹಿತರೆ. ಅದಕ್ಕೆ ನನ್ನ ತಂದೆ ತಾಯಿಗೆ ನಾನು ತುಂಬ thanks ಹೇಳಬೇಕು. ಒಳ್ಳೆ ಅಪ್ಪಮ್ಮ, ಒಳ್ಳೆ ಗಂಡ, ಇಲ್ಲಿವರೆಗೂ ಒಳ್ಳೆ ಮಕ್ಕಳು ಖಂಡಿತ ಭವಿಷ್ಯದಲ್ಲಿ ಒಳ್ಳೆ ಮಕ್ಕಳಾಗ್ತಾರೆ. ಇಷ್ಟು ನನಗೆ ದೇವರು ಒಳ್ಳೆಯ ಲೈಫ್ ಕೊಟ್ಟಿದ್ದಾರೆ, ಒಳ್ಳೆಯ ಮನೆ ಎಲ್ಲವನ್ನು ದೇವರು ಕೊಟ್ಟಿದ್ದಾರೆ. ಇದನ್ನು ನಾವು ಮೇಲಕ್ಕೆ ಕೊಂಡೋಗೋದು ನಮ್ಮ ಕೈಯಲ್ಲೇ ಇದೆ. ದೇವರು ಎಲ್ರಿಗೂ ಯಾವುದಾದ್ರೂ ಒಂದು ರೂಪದಲ್ಲಿ ಒಳ್ಳೇದು ಮಾಡ್ತಾರೆ. ಅದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಕೊಂಡೋಗೋದು ಅಥವಾ ಕೆಟ್ಟ ರೀತಿಯಲ್ಲಿ ಕೊಂಡೋಗೋದು ಎರಡು ಕೂಡ ನಮ್ಮ ಕೈಯಲ್ಲಿ ಇದೆ ಸ್ನೇಹಿತರೆ. ಒಳ್ಳೆ ರೀತಿಯಲ್ಲಿ ನಾವು ಕೊಂಡೋದ್ರೆ ಖಂಡಿತ ನಮಗೆ ದೇವರು ಮತ್ತಷ್ಟು ನಮ್ಮನ್ನು ಕೈ ಹಿಡಿತಾರೆ. ಇಲ್ಲ ನಾವು ಕೆಟ್ಟ ದಾರಿ ಹಿಡ್ಕೊಂಡು ಕೆಟ್ಟ ದಾರಿಯಲ್ಲಿ ಹೋದರೆ ದೇವರು ಒಂದಲ್ಲ ಒಂದು ದಿನ ನಮ್ಮನ್ನು ಪಾತಾಳಕ್ಕೆ ತಳ್ಳಿಯೇ ತಳ್ತಾರೆ ಸ್ನೇಹಿತರೆ. ಬಟ್ ಇದು ನನ್ನ ಅನುಭವ ಅಂತ ಹೇಳಬಹುದು ಸ್ನೇಹಿತರೆ. ಯಾರೆಲ್ಲ ಮನೆಯಲ್ಲಿ ನನ್ನ ಹಾಗೇನೆ ಗೃಹಿಣಿಯಾಗಿ ಮನೆಯಲ್ಲಿ ಇದ್ದೀರಿ ನೋಡಿ, ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಏನಿದೆ ನಿಮ್ಮ ಹತ್ರ, ಪ್ರತಿಯೊಬ್ಬರಲ್ಲೂ ಒಂದೊಂದು ರೀತಿಯಾದಂತಹ ಪ್ರತಿಭೆ ಇದ್ದೇ ಇರ್ತದೆ ಸ್ನೇಹಿತರೆ. ಕುಕ್ಕಿಂಗ್ ವಿಡಿಯೋ ಆಗಿರ್ಬೋದು, ಅಥವಾ ಗಾರ್ಡನಿಂಗ್ ವಿಡಿಯೋ ಆಗಿರ್ಬೋದು, ಅಥವಾ ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ಆಗಿರ್ಬೋದು, ಅಥವಾ ನೀವು ಒಂದು ಒಳ್ಳೆ ಕೋಚಿಂಗ್ ಕೊಡ್ತೀರಿ ಮಕ್ಕಳಿಗೊಂದು ಒಳ್ಳೆಯ ರೀತಿಯಲ್ಲಿ ಕಲಿಸ್ಬೋದು ಅನ್ನೋ ಹಾಗಿದ್ರೆ ಟ್ಯೂಷನ್ ರೂಪದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ನಿಮ್ಮ ನಿಮ್ಮ ಹತ್ರ ಪ್ರತಿಭೆ ಇದ್ದರೆ ಸ್ನೇಹಿತರೆ, ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮನ್ನು ಒಂದು ಬಳಸಿಕೊಂಡು ನೀವು ಕೂಡ ಒಂದು ಅರ್ನಿಂಗನ್ನು ಮಾಡಿ ಒಳ್ಳೆ ಸಂಪಾದನೆಯನ್ನು ಮಾಡಿ ಸ್ನೇಹಿತರೆ. ನಿಮ್ಮ ಗಂಡನಿಗೆ ನೀವು ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ನೀಡಬಹುದು ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಹಾಗಂತ ಹೇಳಿ ನನ್ನ ಗಂಡ ಇಲ್ಲಿವರೆಗೆ ನಾನು ಮಲ್ಲಿಗೆ ಕೃಷಿಯಲ್ಲಿ ದುಡಿದಂಥ ಹಣವನ್ನು ಒಂದು ರೂಪಾಯಿ ಕೂಡ ಇಲ್ಲಿವರೆಗೆ ಅವರು ಇಟ್ಕೊಂಡಿಲ್ಲ, ಕೇಳಲೂ ಇಲ್ಲ. ಅಂದರೆ ನಿಂಗೆ ಎಷ್ಟು ಸಿಕ್ಕಿದಂತ ಕೇಳಿದ್ದಾರೆ, ಬಟ್ ನನಗೆ ಕೊಡುವಂತ ಇಲ್ಲಿವರೆಗೆ ಕೇಳಿಲ್ಲ ಸ್ನೇಹಿತರೆ. ಹಾಗೇನೆ ನಿನ್ನೆ ನಿನ್ನೆ ನನಗೆ ಯೂಟ್ಯೂಬಲ್ಲಿ ಹಣ ಬಂತು, ಬಂದ ತಕ್ಷಣ ಅವರಿಗೆ ಹೇಳಿದ್ದು, ಫಸ್ಟ್ ಅವ್ರ ಹತ್ರನೇ ಹೇಳಿದ್ದು. ಸೊ ಅವರು ಖುಷಿ ಪಟ್ಟರು, ಬಟ್ ನನಗೆ ಕೊಡುವಂತ ಯಾವತ್ತೂ ಕೇಳಿಲ್ಲ. ಅವರಿಗೆ ಗೊತ್ತು ನಾನು ಏನಾದರೂ ಒಂದು ಒಳ್ಳೆ ಕೆಲಸಕ್ಕೆ ಹಣವನ್ನು ಇನ್ವೆಸ್ಟ್ ಮಾಡ್ತೇನೆ ಅಂತ. ಖಂಡಿತವಾಗಿ ಸ್ನೇಹಿತರೆ, ಮಲ್ಲಿಗೆ ಕೃಷಿಯಲ್ಲಿ ನಾನು ಎಷ್ಟು ಇನ್ವೆಸ್ಟ್ ಮಾಡಿದ್ದೇನೆ, ಹಾಗೆಯೇ ಎಷ್ಟು ಹಣವನ್ನು ಅದರಲ್ಲಿ ಸಂಪಾದಿಸಿದ್ದೇನೆ, ಏನೆಲ್ಲ ತಗೊಂಡಿದ್ದೇನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಯೂಟ್ಯೂಬಲ್ಲಿ ಬಂದಂಥ ಹಣದಲ್ಲಿ ನಾನು ಏನೋ ಒಂದು ತಗೊಳ್ತೇನೆ, ಅದು ಏನು ಅಂತ ಹೇಳಿ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ಖಂಡಿತವಾಗಿ ತಿಳಿಸ್ತೇನೆ. ಯಾಕಂತ ಹೇಳಿದರೆ ನಾನು ತಗೊಳ್ಳಿಲ್ಲ, ತಗೊಂಡಿದ್ರೆ ಖಂಡಿತ ಇಲ್ಲಿ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೆ, ಬಟ್ ನಾನು ತಗೊಳ್ಳಿಲ್ಲ. ಖಂಡಿತ ತಗೊಂಡ ನಂತರ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. I hope ನಿಮ್ಗೆಲ್ರಿಗೂ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಇಲ್ಲಿವರೆಗೆ ನೀವು ಸಪೋರ್ಟ್ ನೀಡಿದ್ದೀರಾ, ನಿಮಗೆಲ್ಲರಿಗೂ ನಾನು ಇನ್ನೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆಯೇ ಸ್ನೇಹಿತರೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಯೂಟ್ಯೂಬ್ ಬಗ್ಗೆ ಏನಾದರೂ ಕೇಳಲಿಕ್ಕಿದ್ರೆ ಖಂಡಿತ ಕೇಳಿ, ನನ್ನ ಕೈಯಲ್ಲಿ ಆಗುವಂತಹ ಸಹಾಯವನ್ನು ನಾನು ಮಾಡ್ತೇನೆ. ಯಾಕಂತ ಹೇಳಿದರೆ ಒಬ್ಬರಿಗೆ ನಾವು ಮಾಡಿದಂತಹ ಸಹಾಯ ಯಾವತ್ತೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ಏನಾದರೂ ಹೆಲ್ಪ್ ಬೇಕಿದ್ರೆ ಖಂಡಿತವಾಗಿ ಕೇಳಿ, ನಾನು ನನ್ನ ಕೈಯಲ್ಲಿ ಆದಷ್ಟು ನಿಮಗೆ ನಾನು ಸಹಾಯ ಮಾಡ್ತೇನೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.